ಯಪ್ಪ, ಯಾವ ಇವ? ಅಲ್ಲ, ಅವನವನ ಕಡೆದ ಬಂದು ಕೊಳ್ಳಾಗ ಒಂದು ಜೋತ್ ಬಿಟ್ಕೊಂಡೆ ನಿಂದು ಹೊದಿತೀನಿ ಅಂತತ್ತಲ್ಲ, ಏನು ಹೊದಿತ ನೋಡು ಸ್ವಲ್ಪ. ಮುಂದಿನ ತೆಗಿ ಅದನ್ನ ಮುಚ್ಚ.
ಪೋತಾ ಪೋತಾ ಓದಿದ್ದೀನಿ ಬಾ ಅಂದೆ ನಾನು.
ಏ ಯಾಕ್ಲೆ ನಿನ್ನ ಕಣ್ಣಾಗ ನಾ ಹೆಂಗ್ ಕಾಣ್ತೇನೆ? ಅದ್ಯಾಕೇನು ಮಗನ, ನಿನ್ನ ಕಾಲು ಭಾಳ ಉದ್ದದ ಅಲ್ಲಿ.
ಯಪ್ಪ, ತಪ್ಪು ತಿಳ್ಕೊಬೇಡ. ಇಲ್ಲಿ ನಾವು ಮಿಸ್ಟೇಕ್ ಇದ್ ಇಬ್ರು ತಿಳ್ಕೊಂಡಿದ್ದು. ಅವ ಏನು ಹೊದಿತೀನಿ ಅಂದ್ ಗೊತ್ತಾ? ಫೋಟೋ ಹೊಡಿತೀನಿ ಅಂದ, ಸ್ವಲ್ಪ ತೊಗಲೈತ್ಲ, ಅದಕ್ಕಾಗಿ ಹೊದಿತೀನಿ ಅಂದಮ್ಮ.
ಕಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಕಡ್ಲಿ, ನೀನ್ ಹಿಡ್ದ.
ಹಿಂಗ ಫೋಟೋ ತೆಗೀತಿ ಮಗನ? ನಾ ಏನಾರು ನಮ್ಮನ್ನು ಒದಿತಾನ ಅಂತ ಹೇಳಿ ನಮ್ಮ ಕೈಲಿ ಕೆಡವಿ ಒದಿಸ್ಕೊಂಡು ಹೋಗ್ಕಾನಂತ ಮಾಡಿದ್ನೆ.
ಹಾ, ಲೇಡಿನಾ?
ಲೇ ಚಂದ್ರ, ನನ್ನ ಮಗಳಿಗೆ ಲೇಡೀಸ್ ಅಂತಿಲ್ಲ ಯಾಕ? ಲೇ ಮಗನ, ನಿನ್ನ ಕಣ್ಣಾಗ ಹೆಂಗ್ ಕಾಣ್ತಾಳ ಅಂತಿಲ್ಲ.
ಸುಮ್ ಹೋಗ.
ಫಿಗರ್ ಮಸ್ತ್ ಫಿಗರ್.
ಯಪ್ಪ, ಲೇ ಯಪ್ಪ, ಇವನು ಬಂದು ನಮ್ಮ ಮನ್ಯಾಗ ಕಾಲು ಊರುವಂಗ ಕಾಣ್ತಾನ.
ಕಾಲು ಸೇರ್ಸ್ರಿ, ಕಾಲು ಕಡೆ ಯಾಕೆ ನಮ್ದು ಏನ್ ಗಂಟು ಹೋಗೈತ್ ತಂಗಿ?
ಕಡದ ಬಿಡೋಣಂತ್ಯ.
ಬಾರೋ ಆಯ್ನ್ ಹೋಗೋ ನಡಿ ಬಾ.
ಜಾ ಬೇ ಭೋಸಡಿಗೆ ಜಾ.
ಯಪ್ಪ, ಒಂದ್ ಫೋಟೋ ಹೊಡಸ್ಕೋತೀನಿ, ನಡಿಲ್ಲ, ನಾ ಬರ್ತೀನಿ ಅಂತ.
ಏ.
ನೂಸ್ತೈತೇನ?
ಕಡಿತೈತನ?
ಮಗನ, ನೀ ನಡಿಲೆ, ನಮ್ದು ಕೆಲಸ ಐತಿ ಇಲ್ಲಿ.
ಏ ಮಗನ.
ಒಂದ್ 5 ನಿಮಿಷ ಗಿಜ್ಮಾ ಮಾಡ್ಕೊಳಿಸ್ತೀವಿ ನಡಿಲೆ.
ಈಗ ಹೆಂಗ ಅನ್ಸುತ್ತ?
ಯಾಕೋ ಗಾವ್ ಅನ್ಸಕತ್ತ.
ಮಗ ನೋಡ್ನಿಂದ 20 ರೂಪಾಯಿ ನೋಟ್ ಆಗೈತೆ.
ಏ.
ಅಯ್ಯೋ ಮರ, ಈಕಿ ಮಕ್ಕ ನಮ್ ಗುಂಡಿನ ನೀನ್ ಎಮ್ಮೆ ಆಗೈತಲ್ಲೋ ಮರ, ಎಮ್ಮೆ ಆಗೈತಿ.
ಎಮ್ಮೆ.
ಏ ಹೊಡಿ ಹೊಡಿ, ಫೋಟೋ ಹೊಡಿತಿಲ್ಲ.
ಚಾರ್ಜ್ ರೀ ಸರ, ಹಂಗ ಕುಂತ್ರಿ ಹೆಂಗ್ರಿ ಅದ?
ಚಿನ್ನು ಹುಲ್ಯಾಳ ಕೊನೆಯ ಕಣಿಂದರ ಜಿಗದ ಜಿಗಿತಲ ಮೂರ ಮಣ. ಮೇಕಪ ಶಂಕ ಬಡ್ಕೊಂಡ ಬಂದರ ಏನ ಚಂದನಾರ ತಲ ಪರಿಮಳ. ಇದ್ದಾಗ ಸಣ್ಣಾಗಿ ಲಾಲಿ ಪಪ್ಪ ತಿನ್ನಾಗಿ ಆದ ಮ್ಯಾಲ ದೊಡ್ಡಾಗಿ ರೀಲ್ಸಿನ್ಯಾಗ ಮೆರಿಯಾಗಿ.
ಸೊಡ್ಡ ನೋಡುನು. ಸೊಡ್ಡ ಹೊಡಿ ನೋಡುನು, ಸೊಡ್ಡ ಹೊಡಿ ನೋಡುನು, ಸೊಡ್ಡ ಹೊಡಿ ನೋಡುನು.
ಈಗ ಹೆಂಗ ಅನ್ಸುತ್ತ? ಎದಕಾರ ಬಡ್ಕೊಂಡಿ?
ಯಪ್ಪ, ಎಲ್ಲಾರ ಬಡ್ಕೊಂಡಿ ಚಪ್ ಚಪ್ ಅಂತೈತಿ.
ಅದ್ ಬಡ್ಕೊಂಡು ನೀನು ಗೊತ್ತಾಗ ತಪ್ಪಣ, ನನಗೇನಾಗಂಗಿಲ್ಲ ಮಿಸ್ಟೇಕ್.
ನಾ ಬಡ್ಕೊಂಡ್ರ ಟನ್ ಟನ್ ಅಂತೈತಿ.
ಈಗ ಹೆಂಗ ಅನ್ಸುತ್ತ? ಇನ್ನೊಂದ್ ಬರ್ಕೊಂಡ್ ನೋಡುನು.
ಹೊಡ್ಕೊಂಡಿ ಮಗನ ನೀ ರಾತ್ರಿ.
ಇನ್ನೊಂದ್ ಬರ್ಕೊಂಡ್ ನೋಡುನು.
ಜಾರ್ಸ ಜಾರ್ಸ.
ನೋಡಾಕ ಬಂಗಾರ ಬಣ್ಣದಾಗಿ, ಹಳೆಯ ಗುಣದ. ಹೇಗಪ್ಪ ಹತ್ತಿ ಹತ್ತಿ ಬನ ಹನಿಯಾಗಿ. ಹುಲ್ಯಾಳ, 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 ಕೊನೆಯ ಕಡೆದರೆ ಜಿಗಿಲ ಜಿಗಿಲ. ಪರಿಮಳ, ಏನ ಚಂದನಾದ ಪರಿಮಳ.
ಕುಟುಂಬದ ಮಾತಾಡಲು ಚಿನ್ನು ಹುಲ್ಯಾಳ, ಚಿನ್ನು ಹುಲ್ಯಾಳ, ಚಿನ್ನು ಹುಲ್ಯಾಳ ದುನಿಯಾ ಕಡೆ ಜಿಗದ ಜಿಗಿತನ ಮೂರಮನ. ಮೇಕಪ್ ಸೆಟ್ಟ ಬಡ ಬಡ ಬಂದರೆ ಏನ ಚಂದ ನಾರಿದಳು ಪರಿಮಳ. ಇದ್ದಾಗ ಸಣ್ಣಾಗಿ ಲಾಲಿಪಪ್ಪ ತಿನ್ನಾಗಿ ಆದ ಮ್ಯಾಲ ದೊಡ್ಡಾಗಿ ಯೋಚನ್ಯಾಗ ಕನ್ಯಾಗಿ. ಚಿನ್ನೋ ಹುಲ್ಯಾಳ, ಚಿನ್ನೋ ಹುಲ್ಯಾಳ ದುನಿಯಾ ಕಡೆ ಜಿಗದ ಜಿಗಿತನ ಮೂರಮನ.
ಏನ ನೀನು
ಈಗ ಹೆಂಗ ಅನ್ಸುತ್ತ?
ಹೆಂಗ ಅನಿಸುತ್ತ? ಬಿಡು, ಕೈ ಹಾಕೋಬೇಡಲ್ಲ. ಬರ್ಲಾ?
ಒಂದ
ಏ ಗಪ್ಪ ಮರ, ವಾಜ್ಜಿಗೆ ಆಮೇಲೆ ಬರ್ತೀನಿಲ್ಲ. ಅವನು ನೀ ಹೋಗಂದ್ರ ಹೋಗು ಮಗಳಲ್ಲ, ಈಗ ಮಾತ್ರ ಬೇಡ ಸಾಕು.
ಒಂದ
ಈಗ ಹೋಗೋದು ಇನ್ನೊಂದ್ಸಲ ಹೋಗೋದು ಹೋಗಲ್ಲ.
ಯಾಕಂದ್ರೆ ಸರ್ಕೋಟ್ ಹುಡುಗರು ಒಂದಕ್ಕೆ ಸಾಲಂಗಿಲ್ಲ.
ಒಂದ್ರಾಗ ಅಂಕಾರ ನಮ್ಮ ಹುಡುಗರು ತಂಪ ಆಗಂಗಿಲ್ಲ.
ಇನ್ನೊಂದು
ರಿಗು ರಿಗು ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕಣ್ಣು ಹಾಕಿ ರಿಗು ರಿಗು ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ.
ನೀ ಯಾವ್ರಾಕೆವ? ನೀ ಯಾವ್ರಾಕೆವ?
ಹುಲ್ಯಾಳ್ದಾಗ.
ನಿನ್ ಹೆಸರ?
ಚಿನ್ನು.
ಏಟ್ ಮಾರಿ ಪೇಮೆಂಟ್?
ಎಟ್ ಕೊಡ್ತಿ ಸಾವ್ಕಾರ?
ಎಷ್ಟು ಕೊಟ್ಟಾರ ಹೋಯಕ? 10,000.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಎಷ್ಟೊಂದು ವಿಮಲ್ ಪಾಕೆಟ್ ಬರ್ತಿದ್ದು ಮಾರ ನನಗ.
ಏನೇನು 10 ಓನ್ಲಿ 10,000.
ತಿಂಡಿತ್ತಂದ್ರ ಮಾಮ ನೋಡುನು.
ಹಾ ಇವಂಗನ್ಲೆ ಇವಂಗನ್ಲೆ ನಿನಗನ್ಲೆ ನನ್ನ ಮಗ ಆಕಿ ಹೆಂಗಾರ
ದಣಿ ದಣಿ ಅನ್ ನೋಡುನು. ತಾಂಡ್ರೋ ತಾಂಡ್ರೋ ಅನ್ಬಿಲ್.
ಹೋಗೇ ಬಿಡ್ಲೆ.
1 2 3 4.
ಬರ್ತೀನಿ ಆಮೇಲೆ, ಬಂದಾಗ ಬಿಡುದೇ ಇಲ್ಲ. ಗಜಮ ಟಾಟಾ ಬಾಯ್.
ಟಾಟಾ.
See you.
ಸಾಲ ಬಾಂದ್ರಾಸ್ ಮುಂಡೆ.
ಮುಂದಿನ ಸಲ ಬರ್ಬೇಕಾದ್ರೆ.